ನಾಳೆ ಬಿಜೆಪಿ ಜೆಡಿಎಸ್ನಿಂದ ರಾಜಭವನ ಚಲೋ. ಬಜೆಟ್ನಲ್ಲಿ ದಲಿತ ರೈತ ವರ್ಗಕ್ಕೆ ಅನ್ಯಾಯ ಎಂದು ದೂರು. ಸಿಎಂ ಬಜೆಟ್ ಮೇಲೆ ಉತ್ತರ ನೀಡದ ಬಳಿಕ ಸಭಾತ್ಯಾಗ. ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ತಿದ್ದುಪಡಿ ವಿಧೇಯಕ ಮಂಡನೆ, ಬಿಲ್ ವಿರೋಧಿಸಿ ಸಭಾತ್ಯಾಗ ಮಾಡ್ತೇವೆ ಎಂದ ರವಿಕುಮಾರ್. ನೀವ್ಯಾರ್ರೀ ಹೇಳೋಕೆ ಎಂದ ಕೋಟಾ ಶ್ರೀನಿವಾಸ್ ಪೂಜಾರ್. ದೇಗುಲದ ಆದಾಯದ ಮೇಲೆ ರಾಜ್ಯ ಸರ್ಕಾರದ ಕಣ್ಣು, ಯಾವುದೇ ದೇವಸ್ಥಾನದ ಹಣ ಸರ್ಕಾರಕ್ಕೆ ಬರೋದಿಲ್ಲ. ವಿಜಯೇಂದ್ರ ಹೇಳಿಕೆಗೆ ರಾಮಲಿಂಗಾರೆಡ್ಡಿ ತಿರುಗೇಟು. ಮೈತ್ರಿ ಸೀಟ್ ಹಂಚಿಕೆ ಗೊಂದಲಕ್ಕೆ ಬಹುತೇಕ ತೆರೆ. ಹಾಸನ, ಮಂಡ್ಯ, ಕೋಲಾರ ಬಹುತೇಕ ಜೆಡಿಎಸ್ ಪಾಲು. ದೆಹಲಿಯಲ್ಲಿ ಅಮಿತ್ ಶಾ ಜೊತೆ ಎಚ್ಡಿಕೆ ಚರ್ಚೆ. ಇವತ್ತು ಇವಳು ನಾಳೆ ಅವಳು ಎಂದ ದರ್ಶನ್. ನಟನ ವಿರುದ್ಧ ಸಿಡಿದೆದ್ದ ಗೌಡತಿಯರ ಸೇನೆ. ಕೀಳು ಮಾತು ಖಂಡಿಸಿ ಮಹಿಳಾ ಆಯೋಗಕ್ಕೆ ದೂರು.